ಫೈನ್. ಸೊ ಪ್ರೀತಿ ಗೌಡ ಅವರೇ, ಸೊ ಎಸ್ ಶ್ರೇಯಸ್ ಅಯ್ಯರು, ವಿರಾಟ್ ಕೊಹ್ಲಿ ಅವರು ಸೊ ಕಿರೀಟ ಥರಾನೇ ಇದ್ದಾರೆ ಎರಡು ಎರಡೂ ತಂಡಕ್ಕೂ ಕೂಡ. ಇವ್ರ ಬಗ್ಗೆ ಮಾತಾಡ ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ಫ್ಯಾನ್ಸ್ ಕಾತುರದಿಂದ ಕಾಯ್ತಿದ್ದಾರೆ. ಸೊ ಫ್ಯಾನ್ಸ್ಗಳು ಕೂಡ ಚೀರಾಟ ಅರ್ಚಾಟ ಎಲ್ಲ ಇದ್ದೇ ಇದೆ, ಎಲ್ಲರ ಬಾಯಲ್ಲೂ ಒಂದೇ, ಇವತ್ತಿನ ಮ್ಯಾಚ್ ಗೆಲ್ಲಬೇಕು ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ಮದೇ ಅಂತ. ಸೊ ಏನು ಹೇಳಿದ್ದಾರೆ ಒಂದ್ಸಲಿ ಕೇಳ್ಕೊಬರೋಣ. ಸೊ ಓವರ್ ಟು the ಏನು ಹೇಳ್ತಾರೆ ನಮ್ಮ ಅಭಿಮಾನಿ ದೇವರುಗಳು.
ಅದಕ್ಕೆ ಆರ್ ಸಿ ಬಿ ನಮ್ಮ ಹಾರ್ಟ್ನಾಗ ಇರ್ತೈತೆ ಅಂತ ಹೇಳ್ತೇವೆ. ಹಾಗೆ ಅದು ಆರು ಸಲ ಅಲ್ಲ, ಅರವತ್ತು ಸಲ ಅಲ್ಲಿ ಸಾಯೋವರೆಗೂ ಅಲ್ಲಿ ನಾವು ಆರ್ ಸಿ ಬಿ ಫ್ಯಾನ್ಸೇ ಆಗಿ ಹೇಳ್ತೇವೆ. ಇವತ್ತು ಯಾವತ್ತಿದ್ರೂ ಗೆದ್ಕೊಂತ ಬಂದೈತಿ, ಗೆದ್ಕೊಂತ I P L ನಡೆದೈತಲ್ಲ, ಗೆದ್ಕೊಂತನೇ ಬಂದೈತಿ. ಇನ್ನು ಇವತ್ತಿನ ಮ್ಯಾಚ್ ಗೆತ್ತಂದ್ರೆ ಕರ್ನಾಟಕ ಅಲ್ಲ, ಆಲ್ರೌಂಡರ್ R C B fans ಹೆಂಗೆ ಆರ್ಭಟಿಸ್ತಾರಂತಂದು ನೋಡೋಣ. ಈಗ ಕಾದು ನೋಡೋಣ. ಜೈ ಆರ್ ಸಿ ಬಿ.
ಹದಿನೆಂಟು ವರ್ಷದ ಶತಮಾನದ ಕನಸು ಇದೆ ಇದು. ಇನ್ನು ಎರಡ ಹೆಜ್ಜೆ ಐತಿ ಆರ್ ಸಿ ಬಿ ಗೆಲ್ಲಾಕ. ಇದನ್ ಬರ ಕೂಡಿ ಬಂದೈತಿ ಕಾಲ ಅಂತ ಹೇಳ್ತೇನಿ. ಇನ್ನು ಎರಡು ಹೆಜ್ಜೆಗೆ ನಾವೇನು ಗೆಲ್ತೇವಂತ ಹೇಳ್ತೇನಿ, ಗೆಲ್ತೈತಿ. Punjab versus R C B match ಐತಂದು ಇಷ್ಟು ದಿನ ಅವರಿಗೆಲ್ಲ ಬೀಟ್ ಮಾಡಿ ಮುಂದೆ ಬಂದೈತಂದು ಇವತ್ತೆ ಇವತ್ತಿನ ಮ್ಯಾಚ್ ಆರ್ ಸಿ ಬಿ ಗೆದ್ದ ಗೆಲ್ತೈತಿ, ಗೆಲ್ಲಬೇಕು. ನಮ್ಮ ಕರ್ನಾಟಕ ಸಪೋರ್ಟ್ ಅಷ್ಟೈತೆ. ಅದಕ್ಕೆ ನಮ್ದು ಫ್ಯಾನ್ಸ್ ನೋಡ್ಬಿಟ್ರೆ ಎಲ್ಲಾರು ಫಿದಾ ಹಾಕ್ಯಾರ. ನಮ್ದೈತಲ್ಲ ಭರವಸೆ ಮಾತ್ರ ಫುಲ್ ಅದ್ರ ಮ್ಯಾಗ ಗೆಲ್ತೈತೆ ಅಂತ ಹೋಪ್ ಐತಿ. ದೇವ್ರ ಕಡೆನೂ ಎಲ್ಲಾರು ಕೇಳ್ಕೋನ ಕೇಳ್ಕೊಂಡೈತಲ್ಲ ಆರ್ ಸಿ ಬಿ ಹದಿನೆಂಟು ವರ್ಷದ ಏನು ಕನಸು ಐತಲ್ಲ ಇವತ್ತು ನನಸಾಗ್ಲಿ ಅಂತ ಹೇಳಿ ದೇವ್ರ ಕಡೆ ಕೇಳ್ಕೊಂಡು ಅದಕ್ಕೆ ಜೈ ಆರ್ ಸಿ ಬಿ ಅಂತ ಹೇಳ್ತೀನಿ.
ಹದಿನೆಂಟು ವರ್ಷಗಳಿಂದಾನು ಆರ್ ಸಿ ಬಿ ಕಪ್ ತೊಗೊಂಡಿದ್ದಿಲ್ಲ. ಇವತ್ತಿನ ದಿನ I P L match ಐತಿ. ಕರ್ನಾಟಕದಲ್ಲಿರುವಂತಹ ನಮ್ಮ ವಿರಾಟ್ ಕೊಹ್ಲಿ, ಕರ್ನಾಟಕದ ದತ್ತುಪುತ್ರ ಅವರು ಇವತ್ತಿನ ದಿನ I P L ಗೆದ್ದೇ ಗೆಲ್ತೈತಿ ಅಂತ ಹೇಳ್ತಾ ಆರ್ ಸಿ ಬಿಗೆ ಜಯವಾಗಲಿ.
ಇವತ್ತು ಪಂಜಾಬ್ ಜೊತೆಗೆ ಸೆಣಸಾಟ ಇದೆ. ಅದರಲ್ಲಿ ಆರ್ ಸಿ ಬಿ ಖಂಡಿತವಾಗ್ಲೂ ಕೂಡ ಇವತ್ತು ವಿನ್ ಆಗತ್ತೆ. ಕಾರಣ ಇಷ್ಟೇ, ಹದಿನೆಂಟು ನಂಬರ್ ಅನ್ನುವಂಥದ್ದು ಬಹಳ ಶ್ರೇಷ್ಠ ಆರ್ ಸಿ ಬಿಗೆ. ನಮ್ಮ ವಿರಾಟ್ ಕೊಹ್ಲಿ ಅವರ ನಂಬರು ಕೂಡ ಹದಿನೆಂಟು, I P L season ಕೂಡ ಹದಿನೆಂಟು. ದ್ವಾಪರ ಯುಗದಲ್ಲಿ ಮಹಾಭಾರತದ ಯುದ್ಧ ಕುರುಕ್ಷೇತ್ರ ನಡೆದಿರ್ತಕ್ಕಂಥ ಹದಿನೆಂಟು ದಿನ. ಆ ಹದಿನೆಂಟು ದಿನದಲ್ಲಿ ಪಾಂಡವರು ಯಾವ ರೀತಿಯಾಗಿ ವಿನ್ ಆದರೂ ಅದೇ ರೀತಿಯಾಗಿ ಈ ಹದಿನೆಂಟನೇ I P L ಸೀಸನ್ನಲ್ಲಿ ನಮ್ಮ ಆರ್ ಸಿ ಬಿ ವಿನ್ ಆಗೇ ಆಗತ್ತೆ. ನಮ್ಮ ವಿರಾಟ್ ಕೊಹ್ಲಿ ಅವರು ಆ ಕೀರ್ತಿಯನ್ನು ತಂದು ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಜೈ ಆರ್ ಸಿ ಬಿ.
ಇವತ್ತು ಆರ್ ಸಿ ಬಿಯ ಮ್ಯಾಚು ಸೆಮಿಫೈನಲ್ ಪಂಜಾಬ್ನೊಂದಿಗೆ ಆಡೋದಿದೆ. ಈ ಒಂದು ಪಂದ್ಯದಲ್ಲಿ R C B hundred percent ಗೆದ್ದೇ ಗೆಲ್ತದೆ. ಇವತ್ತು ಇದೊಂದು ದಿನದ ಕನಸಲ್ಲ, ಹದಿನೆಂಟು ವರ್ಷಗಳ ಕನಸಾಗಿದೆ. ಹದಿನೆಂಟು ವರ್ಷಗಳಿಂದ I P ಎಲ್ನ ಗೆಲ್ಲಬೇಕು, ಈ ಸರಿ ಕಪ್ ನಮ್ದು ಅಂತ ನಾವೇನು ಹೋರಾಡ್ತಾ ಇದ್ದೀವಿ. ಹೃದಯದ ಬಣ್ಣ ಕೆಂಪು, ನಮ್ಮ ಆರ್ ಸಿ ಬಿ ಬಣ್ಣನೂ ಕೆಂಪು. ಹಂಡ್ರೆಡ್ ಪರ್ಸೆಂಟ್ ಹದಿನೆಂಟರ ಹುಡುಗ ನಮ್ಮ ವಿರಾಟ್ ಕೊಹ್ಲಿ ದತ್ತುಪುತ್ರ ಏನಿದ್ದಾನೆ ಅವನಷ್ಟೇ ಅಲ್ಲ, ಇವತ್ತು ಹೆಜಲ್ವುಡ್ ಸಹಿತ ವಾಪಸ್ ಬಂದಿರತಕ್ಕಂಥದ್ದು ನಮ್ಮ ತಂಡಕ್ಕೆ ಭಾಳ ಸ್ಟ್ರಾಂಗ್ ಆಗಿ ಟೀಮು ಸಿದ್ಧತೆಗೊಂಡಿದೆ. ಇವತ್ತಿನ ದಿನ ಆರ್ ಸಿ ಬಿಯನ್ನು ಮಣಿಸ್ಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಆರ್ ಸಿ ಬಿ ಸೆಮಿಫೈನಲ್ ಹೊಡೆದೇ ಹೊಡಿತದೆ. ಅಷ್ಟೇ ಅಲ್ಲ, ಈ ಸರಿ ಕಪ್ ತಂದು ಕೊಟ್ಟೆ ಕೊಡ್ತದೆ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷದಿಂದ ಒಂದ್ಸಲನೂ ಕಪ್ ತೊಗೊಂಡಿಲ್ಲ. ಕ ತೊಗೊಂಡ್ರೆ ತಗೋತೈತೆ ಅಂತ ಎಲ್ಲರಿಗೂ ಭಾಳ ಜೋಶ್ ಐತಿ. ತೊಗೊಂಡ್ರೆ ತಗೋತೈತೆ ಅಂತ ಎಲ್ಲರೂ ಹಾರೈಸೋಣ. ಜೈ ಆರ್ ಸಿ ಬಿ.
ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ, ಫೈನಲಿಗೆ ಬಂದೈತಿ. ಮತ್ತು ಎಲ್ಲ ಆರ್ ಸಿ ಬಿ ಟೀಮ್ಸ್ದವ್ರದ್ದು ಟೀಮ್ದವ್ರು ಎಲ್ಲಾನು ಚಲೋ ಆಡಾಕತ್ತಾರ, ಪ್ಲೇಯರ್ಸ್ ಎಲ್ಲ ಚಲೋ ಆಡತ್ತಾರ. ಈ ಸತಿ ಕಪ್ ನಮ್ದೆ. ಜೈ ಆರ್ ಸಿ ಬಿ.
ಇವತ್ತು ನೋಡ್ರಿ ಸರ್, ಆರ್ ಸಿ ಬಿ ಗೆಲ್ಲುದ್ರೆ ಫಿಕ್ಸ್. ಅರವತ್ತು ಸಲ ಆಗಲಿ ನೂರು ಸಲ ಆಗಲಿ ನಾವು ಆರ್ ಸಿ ಬಿಗೆ ಬಿಟ್ಟು ಕೊಡಂಗಿಲ್ಲ. ಈ ಸಲ ಕಪ್ಪು ನಮ್ದು, ಕಪ್ ಮಾಡ್ರು ಅಪ್ಪು ನಮ್ದು ಅಂತ ಹೇಳಿ ನಾನು ಆರ್ ಸಿ ಬಿ ಬಗ್ಗೆ ಪ್ರೇರಿಸ್ತೀನಿ. ವಿರಾಟ್ ಕೊಹ್ಲಿಗೆ ಇವತ್ತು ಬೆಸ್ಟ್ ಆಫ್ ಲಕ್ ಅಂತೀನಿ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ. ಈ ಸಲ ಕಪ್ ನಮ್ಮದೇ.
ಆ, ನಮ್ಮ ನಿಮ್ಮೆಲ್ಲರ ಹದಿನೆಂಟು ವರ್ಷದ ಕನಸು ಆರ್ ಸಿ ಬಿ ಕಪ್ ಗೆಲ್ಲಬೇಕಂತ ಹೇಳಿ. ಹ- ಅದೇ ರೀತಿಯಾಗಿ ಆ, ವಿರಾಟ್ ಕೊಹ್ಲಿ ಅವರು ನಮ್ಮ ದತ್ತು ಪುತ್ರ. ಆ, ಅವ್ರಿಗೂ ಮತ್ತು ಆರ್ ಸಿ ಬಿ ಟೀಮ್ಗೂ ಇವತ್ತು ಕಪ್ ನಮ್ಮದೇ ಅಂತ ಹೇಳ್ತಾ.
ಇವತ್ತು R C B versus Punjab match ಐತಿ. ಇವತ್ತು ಆರ್ ಸಿ ಬಿ ಗೆದ್ದ ಗೆಲ್ತೈತೆ ಅನ್ನೋದು ಎಲ್ಲರಿಗೂ ಕನಸು ಐತಿ, ಗೆಲ್ತೈತಿ. ಜೈ ಆರ್ ಸಿ ಬಿ.
ಇರಲು ಏಕೆ ಚಿಂತೆ ಏಕೆ, ಈ ಸಲ ಕಪ್ ನಮ್ದೇ, ಜೈ R C B.
Yes, super. ಇರಲು ವೀಕೆ ಚಿಂತೆ ಏಕೆ, ಯಾಕೆ ದತ್ತುಪುತ್ರ ಅಂತ ಹೇಳ್ತಾರೆ? ನಮ್ಮೂರ ಅಳಿಯ ವಿರಾಟ್ ಕೊಹ್ಲಿ ಅವರು. ಸೊ ಅಳಿಯ ಹಂಡ್ರೆಡ್ ಪರ್ಸೆಂಟ್ ಅತ್ತೆ ಮಾವನ್ ಖುಷಿ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ, ಎಸ್, ನೆಕ್ಸ್ಟ್ ಪ್ಲೇಯರ್ ಬಗ್ಗೆ ಮಾತಾಡಲೇಬೇಕು. That is Prabhsimran Singh ಹಾಗೆ ಫಿಲ್ ಸಾಲ್ಟ್ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ಪ ಪ್ರಭ್ ಸಿಮ್ರನ್ ಸಿಂಗ್ ಏನಿದ್ದಾರೆ ಹದಿನಾಲ್ಕು ಪಂದ್ಯ ಆಡಿದ್ದಾರೆ, ಫಿಲ್ ಸಾಲ್ಟ್ ಅವ್ರು ಹನ್ನೊಂದು ಪಂದ್ಯಗಳನ್ನ ಆಡಿದ್ದಾರೆ. ಬಟ್ ರನ್ ನೋಡೋದಾದ್ರೆ ನಾನೂರ ತೊಂಬತ್ತೊಂಬತ್ತು ರನ್ನ ಸಿಂಗ್ ಅವರು ತಮ್ಮದಾಗಿಸ್ಕೊಂಡಿದ್ರೆ, ಫಿಲ್ ಸಾಲ್ಟ್ ಅವರು ಮುನ್ನೂರ ಮೂವತ್ತೊಂದು ರನ್ನನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ಸೊ ಇವರಿಬ್ಬರ ಪೈಪೋಟಿ ಬಗ್ಗೆ ಹೇಳೋದಾದ್ರೆ, ಸೊ ಈ ಬಲಿಷ್ಠ ಪ್ಲೇಯರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಫಿಲ್ ಸಾಲ್ಟು ಡೇಂಜರು, ಅದರಲ್ಲಿ ಎರಡು ಮಾತಿಲ್ಲ. ಆ್ಯಂಡ್ ಅವ್ರದ್ದು ಅಷ್ಟೇ.
ಆರ್ ಸಿ ಬಿಗೆ ಸ್ವಲ್ಪ ರುಚಿ ಹೆಚ್ಚಿಸೋರೇ ಫಿಲ್ ಸಾಲ್ಟ್.
ಹೌದು, ಫಿಲ್ ಸಾಲ್ಟು ಒಂದು ಮೂವತ್ತರಿಂದ ನಲ್ವತ್ತು ಬಾಲ್ ಆಡ್ಬಿಟ್ಟು ಹೋದರೆ ಸಾಕು. ಆ್ಯಂಡ್ ಪಂಜಾಬ್ ಕಡೆನೂ ಅಷ್ಟೇ, ಇಲ್ಲಿವರೆಗೂ ಅವರು ಮೇಜರಾಗಿ ಫಿನಾಲೆವರೆಗೂ ಬರೋದಕ್ಕೆ ಅಥವಾ ಪ್ಲೇ ಆಫ್ಸ್ವರೆಗೂ ಬರೋದಕ್ಕೆ ಕಾರಣ ಓಪನಿಂಗ್ ಪೇರೆ. ಪಂಜಾಬು ಮತ್ತು ಗುಜರಾತು ಇಬ್ಬರು ಕೂಡ. ಅಲ್ಲಿ ಸಾಯಿ ಸುದರ್ಶನ್ ಮತ್ತು ಗಿಲ್ ಏನು ಕೆಲಸ ಮಾಡಿದ್ರು, ಇಲ್ಲಿ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭು ಸಿಮ್ರಾನ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಓಪನಿಂಗ್ ಪೇರು ಶ್ರೇಯಸ್ ಅಯ್ಯರು ಅಷ್ಟು ಚೆನ್ನಾಗಿ ಬಂದು ಆಡೋದಕ್ಕೆ ಏನು ಕಾರಣ ಅಂದರೆ, ಇವರು ಸ್ಟಾರ್ಟಿಂಗ್ ಏನು ಬೇಕೋ ತಂಡಕ್ಕೆ ಆಡ್ಕೊಡ್ತಾರೆ ಇಬ್ಬರು. ಆ್ಯಂಡ್ ಪ್ರಿಯಾಂಶ್ ಆರ್ಯ ಕಡೆಯಿಂದನೂ ಅಷ್ಟೇ ಸೆಂಚುರಿ ಬಂತು. ಸೊ ಹಾಗಾಗಿ ಯಂಗ್ಸ್ಟರ್ಸು ಇಬ್ಬರೂ, ಅವರಿಬ್ಬರು ಕಂಪೇರ್ ಮಾಡಿದ್ರೆ ಸೊ ಸಾಲ್ಟು ಹತ್ತತ್ರನೇ ಇದ್ದಾರೆ. ಯಾಕಂದರೆ ಅವ್ರಿಗಿಂತ ಮೂರು ಮ್ಯಾಚ್ ಕಡಿಮೆ ಆಡಿದ್ದಾರೆ. ಅದೇ ಮೂರು ಮ್ಯಾಚ್ ಆಡಿದರೆ ಅವ್ರಿಗಿಂತ ಮುಂದೆ ಇರ್ತಾಯಿದ್ರು. ಆ್ಯಂಡ್ ಹೊಡಿಬಡಿ ಆಟಗಾರ ಫಿಲ್ ಸಾಲ್ಟ್ ಬಂತು. ಸೊ ಹಾಗಾಗಿ ಎಕ್ಸ್ಪೀರಿಯೆನ್ಸು ಎಲ್ಲವೂ ಕಂಪೇರ್ ಮಾಡಿದ್ರೆ ಫಿಲ್ ಸಾಲ್ಟ್ ಹತ್ರನೇ ಜಾಸ್ತಿ ಇದೆ. ಸೊ ಅವರು ಒಳ್ಳೆ ಪ್ಲೇಯರು, ಇಲ್ಲ ಅಂತಿಲ್ಲ. ಸೊ ಹೈ ವೋಲ್ಟೇಜ್ ಮ್ಯಾಚಸಲ್ಲಿ ಯಾರು ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಆ ಮೂರು ಮ್ಯಾಚ್ ಆಡಿದರೆ, ಇವಾಗ ಇಂಜುರಿ ಆಗಿ ಅಥವಾ ಜ್ವರ ಬಂದು ಫಿಲ್ ಸಾಲ್ಟು ಮೂರು ಮ್ಯಾಚು ಆಡಲಿಲ್ಲ, ಎರಡು ಮ್ಯಾಚು ಇಂಜುರಿಯಾಗಿ ಆಡಲಿಲ್ಲ, ಒಂದು ಮಳೆ ಬಂದು ಇದಾಯಿತು. ಅದಾಡಿದರೆ ಇನ್ನೂ ಒಂದು ನೂರರಿಂದ ನೂರೈವತ್ತು ರನ್ನು ಎಕ್ಸ್ಟ್ರಾ ಇರ್ತಾಯಿತ್ತು. ಸೊ ಹಾಗಾಗಿ ಫಿಲ್ ಸಾಲ್ಟು ಅವ್ರಿಗಿಂತ ಚೆನ್ನಾಗಿ ಓಪ್ನಿಂಗು ನಮ್ಮದು ಬರುತ್ತೆ.
ಸೊ ಪ್ರೀತಿ ಅವರೇ, ಏನು ಹೇಳ್ತೀರಾ? ಫಿಲ್ ಸಾಲ್ಟ್ ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಬಲ ಅಂತೀರಾ?
ಖಂಡಿತ ಫಿಲ್ ಸಾಲ್ಟ್ ಒಂದು ದೊಡ್ಡ ಸ್ಟ್ರೆಂತ್ ಅಂತಲೇ ಹೇಳ್ಬೋದು ನಮ್ಮ ಟೀಮ್ಗೆ. Because ಒಂದು ಆಟ ಆಡುವಾಗ ಆಟಗಾರರಿಗೆ ಎಷ್ಟು ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್ ಅಂದರೆ ಅವರಲ್ಲಿ ನೋಡಿ ಆ, ಅರ್ಥ ಆಗುತ್ತೆ. ಯಾಕಂದರೆ ಪ್ರತಿ ಸತಿ ಅವರೇ ಓಪನರ್ ಆಗಿ ಬರೋದು ಕೂಡ ಹಾಗೆ ಆ, ಎಲ್ಲೂ ಆ ಓಪನಿಂಗ್ ಏನು ಮಾಡ್ತಾರಲ್ವ ಕೊಹ್ಲಿ ಅವ್ರ ಜೊತೆ ಆ ಒಂದು ಪಾರ್ಟ್ನರ್ಶಿಪ್ ಇರ್ಬೋದು, ಅದು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ ಅವರಿಬ್ಬರು ಆಡೋದು ಸೊ ಅದು ನೆಕ್ಸ್ಟ್ ಆಟಗಾರರಿಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅವರೊಂದು ಕಾನ್ಫಿಡೆನ್ಸ್. ಸೊ ನಾನೇನು ಹೇಳ್ತೀನಿ ಅಂದರೆ ಫಿಲ್ ಸ್ಟ್ರಾ ಸಾಲ್ಟ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಇಡೀ ಸೀಸನ್ ಆ್ಯಂಡ್ ಫಾರ್ಮು ನಾವು ನೋಡ್ಬೋದು. ಹಾಗೆ ಅವ್ರ ಕಡೆ ಪ್ರಭ್ಮನ್ ಸಿಂಗ್ ಅವ್ರ ಫುಲ್ ಹೆಸರು, ಅವರು ಕೂಡ ಅಷ್ಟೇ, ಅವ್ರಿಗೆ ಜಾಸ್ತಿ ಮ್ಯಾಚ್ ಸಿಕ್ಕಿದೆ.
ಹೌದು ಹೌದು,
ಸಾಲ್ಟ್ ಅವ್ರಿಗೆ ಒಂದು ಮೂರು ಮ್ಯಾಚ್ ಕಡಿಮೆ ಸಿಕ್ಕಿದೆ, ಇಲ್ಲ ಅಂದರೆ ಈಕ್ವಲಿ ಸ್ಟ್ರಾಂಗ್ ಆಗೇ ನಿಲ್ತಾರೆ ಇಬ್ಬರು ಕೂಡ. So Phil Salt is definitely one added bonus ನಮಗೆ. ಅವ್ರ ಮೇಲೆ ಆರಾಮಾಗಿ ಓಪನರ್ಸ್ ಆಗಿ ಕಳಿಸಿ ರಿಲ್ಯಾಕ್ಸ್ ಮಾಡ್ಬೋದು ಬೇರೆ ಪ್ಲೇಯರ್ಸು, ಯಾಕಂದರೆ ಅಷ್ಟು ಕಾನ್ಫಿಡೆಂಟ್ ಆಗಿ ಅವರು ಎಲ್ಲ ಆಟನೂ ಆಡಿದ್ದಾರೆ. ಇಷ್ಟು ದಿನ ಏನು ಆಡಿದ್ದೀವಿ ಅಲ್ವಾ, the opening ಏನೇ ಇದ್ರೂ ಅದು ತುಂಬಾ ಮ್ಯಾಟರ್ ಆಗುತ್ತೆ. ಯಾಕಂದರೆ ಇಡೀ ಒಂದು ಪಂದ್ಯ ನಡೆಯೋದೇ ಆ ಓಪನರ್ಸ್ ಏನು ಓಪನ್ ಮಾಡ್ತಾರೆ ಮ್ಯಾಚಿಂದ. ಸೊ ಅವರು ಒಂಥರ ಈಸಿ ಮಾಡಿಕೊಟ್ಟಿದ್ದಾರೆ ನಮಗೆ. ನೆಕ್ಸ್ಟ್ ಬರೋ ಮಿಡಲ್ ಬ್ಯಾಟ್ಸ್ಮನ್ ಅವ್ರಿಗೆ ಹಾಗೆ ಫಿನಿಷರ್ಸ್ಗೆ ಎಲ್ಲ ಒಂದು ಆ ಪ್ರೆಷರ್ನ ಕಡಿಮೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಎಸ್ ಎಸ್
ಪ್ರೆಷರ್ ಕಮ್ಮಿ ಮಾಡ್ತಾರೆ ಅಂತ ಹೇಳ್ತೀರಾ. ಸೊ ಈ ನಂಬರ್ ಪ್ರಕಾರ ಹೇಳೋದಾದ್ರೆ ಫಿಲ್ ಸಾಲ್ಟ್ ಏನಿದ್ದಾರೆ ಅವರು ಇಪ್ಪತ್ತೆಂಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರು, ಧನಿಷ್ಠ ನಕ್ಷತ್ರ. ಏನು ಹೇಳ್ತೀರಾ, ಹೇಗಿದೆ ಇವತ್ತು ಅವರ ದಿನ? ನಲವತ್ತ್ಮೂರು,
ಇವತ್ತು ತುಂಬ ಚೆನ್ನಾಗಿದೆ, ಇವತ್ತು ಭಾಳ ಅದ್ಭುತವಾದ ದಿನ. ಅವ್ರ ಪಾಪ ಇಷ್ಟೊತ್ತಿಗೆ ನೂರು ಹೊಡಿಬೇಕಾಯ್ತು, ಅವ್ರು ಇಂಜೂರ್ಡ್ ಆಗಿದ್ರು ಅನಿಸುತ್ತೆ. ಭಾಳ ಮಿರಾಕಲ್. ಅವತ್ತು ಇಪ್ಪತ್ತೆಂಟನೇ ತಾರೀಕು ಹೊಡಿಬೋದಾಗಿತ್ತು, ಆದರೆ ಅವತ್ತು ಇಪ್ಪತ್ತೆಂಟನೇ ತಾರೀಕು ರಾಜಸ್ಥಾನ್ ಪ್ಲೇಯರ್ ಹೊಡಿತಾರೆ. ಹಾಗಾಗಿ ಇವತ್ತು ತುಂಬ ಚೆನ್ನಾಗಿದೆ. ನಾನು ಇವತ್ತು ವಿರಾಟ್ ಕೊಹ್ಲಿ ಅವ್ರನ್ನ ಒಬ್ಬರಲ್ಲೊಬ್ಬರು ನಾನು ನೂರನ್ನ ಇಷ್ಟಪಡ್ತೀನಿ. ಅವರಿಬ್ಬರಲ್ಲೊಬ್ಬರು ನೂರು ಬರಬೇಕು ಅಂತ ಭಾಳ ಅದು ಅದೊಂದು ಬೇಕು. ಆರ್ ಸಿ ಬಿಲಿ ಅದೊಂದು ನೂರು ಬಂದಿಲ್ಲ. ಹಾಗಾಗಿ ಇವತ್ತು ಅವರಿಬ್ಬರಲ್ಲೊಬ್ಬರು ವಿರಾ ಸಾಲ್ಟ್ ತುಂಬ ಚೆನ್ನಾಗಿ ಆಡ್ತಾರೆ, ನಾನು ತುಂಬ ನಿರೀಕ್ಷೆ ಮಾಡಿದೆ. ಹಾಗಾಗಿ ಇವಾಗ ಅವ್ರಿಗೆ ಗೊತ್ತಾಗಿದೆ ಬೆಂಗಳೂರು ಪಿಚ್, ಬೆಂಗಳೂರು ಪ್ಲೇಯರ್ಸ್ ಹೆಂಗೆ ಆಡಬೇಕು, ಆ ಆಡಿಯನ್ಸ್ ಹೆಂಗೆ ಸಪೋರ್ಟ್ ಮಾಡ್ತಾರಂತ. ಇವತ್ತು ತುಂಬ ಚೆನ್ನಾಗಿರೋ ದಿನ ಅನಿಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಅವ್ರು ಹುಟ್ಟಿರೋದು ಐದನೇ ತಿಂಗಳಲ್ಲೇ ಹುಟ್ಟಿರ್ತಾರೆ. ಹಾಗಾಗಿ ಐದನೇ ತಿಂಗಳು ಹುಟ್ಟಿರೋದ್ರಿಂದ ಅವ್ರಿಗೆ ತುಂಬ ಸಖತ್ ಮಂತ್ ಇದು. ಐದನೇ ತಿಂಗಳು, ಎಂಟನೇ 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 ತಿಂಗಳು ಎಂಟನೇ ತಿಂಗಳು ಐದನೇ ಐದನೇ ತಿಂಗಳಿಗೂ ಗುಡ್ ಕಾಂಬಿನೇಷನ್ ಆಗುತ್ತೆ.
ಎಂಟನೇ ತಿಂಗಳು ಗುರುಗಳೇ, ಯಾರ ಬಗ್ಗೆ ಹೇಳ್ತಿದ್ದೀರಾ? ಹೌದು,
ಇಪ್ಪತ್ತೆಂಟನೇ ತಾರೀಕಿಗೆ ಹುಟ್ಟಿದ್ದಾರೆ. ಮತ್ತು ಇವತ್ತು ಸಖತ್ ನಕ್ಷತ್ರ ತುಂಬ ಚೆನ್ನಾಗಿದೆ ಅವ್ರಿಗೆ, ಹಂಡ್ರೆಡ್ ಪರ್ಸೆಂಟ್ ತುಂಬ ಅದ್ಭುತವಾದ ನಕ್ಷತ್ರ ಆಗಿರೋದ್ರಿಂದ ಇವತ್ತು ಅವ್ರಿಗೆ ಸಂಪತ್ತರಾಗಿರೋದ್ರಿಂದ ಅವ್ರಿಗೆ ತುಂಬ ಲಕ್ ಅನ್ನೋದು ತುಂಬ ಜಾಸ್ತಿ ಲಕ್ಕನ್ನು ನೋಡ್ಬೋದು. ಯಾಕಂದರೆ ಅವ್ರ ಧನಿಷ್ಠ ನಕ್ಷತ್ರ ಆಗಿರೋದ್ರಿಂದ ಅವ್ರಿಗೆ ಇವತ್ತು ಸಂಪತ್ತಾರೆ ಆಗಿರೋದ್ರಿಂದ.
ಹಾಗಾದ್ರೆ ಆರ್ ಸಿ ಬಿ ಇವತ್ತು ಸಾಲ್ಟ್ ಅವರ ಒಳ್ಳೆ ಒಂದು ಬ್ಯಾಟಿಂಗ್ ಹೊಡೆತದಿಂದ ಲಕಲಕ ಅಂತ ಮಿಂಚುತ್ತೆ.
ಹೌದು, ಅವ್ರದ್ದು ಹೆಂಗೆ ಅಂದರೆ ಇಲ್ಲಿವರೆಗೂ ನಾವು ಅರ್ಧಂಬರ್ಧ ಕ್ರಿಕೆಟ್ ನೋಡಿದ್ದು. ಅವ್ರದ್ದು ಒಂದು ಅಂದರೆ ತುಂಬ ಒಂದು ಇನ್ನೇನು ಫಾರ್ಮಿಗೆ ಬರೋ ಟೈಮಲ್ಲಿ ಔಟ್ ಆಗ್ಬಿಡೋರು, ಬ ಇನ್ನೂ ಜೋರಾಗಿ ಆಡ್ತಾರೆ ಅನ್ನೋ ಟೈಮಲ್ಲಿ. ಹಾಗಾಗಿ ಇವಾಗ ತುಂಬ ಚೆನ್ನಾಗಿ ಇವತ್ತು ನಿರೀಕ್ಷೆ ಮಾಡ್ಬೋದು. ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ ಇನ್ನೂ ಒಳ್ಳೆಯದು, ಆದರೆ ಟಾಸ್ ಗೆದ್ದು ಬಿಡ್ತಾರೆ ಆರ್ ಸಿ ಬಿ, ಫೀಲ್ಡಿಂಗ್ ತಗೋತಾರೆ.
ಹ್ಮ್ ಹ್ಮ್
ಟಾಸ್ ಟಾಸ್ ಗೆದ್ದು ಅವ್ರು ಗೆದ್ದರೆ ಬ್ಯಾಟಿಂಗ್ ನಮಗೆ ಕೊಡ್ತಾರೆ. ಅದು ಕ್ರಿಕೆಟಲ್ಲಿ I P L ಇದು ಸಹಜ. ಅದು ಅದು ಇವತ್ತು ಟಾಸ್ ಗೆಲ್ತಾರೆ R C B.
So Meetha madam, ನಿಮಗೆ ಕೇಳೋದಾದ್ರೆ ಹೇಗಿದೆ ಅವರಿಬ್ಬರ ಭವಿಷ್ಯ, ಏನ್ ಹೇಳ್ತೀರಾ?
ಇಲ್ಲ, ಇವ್ರದ್ದು ಚೆನ್ನಾಗಿದೆ ಟೈಮು ಡೇಟು, ಮತ್ತು ಇವತ್ತು ಡೇಟ್ಗೆ ಮ್ಯಾಚ್ ಆಗ್ತಿದೆ ಕೂಡ. ಇವ್ರದ್ದು ಒನ್ ಆ್ಯಂಡ್ ಸೆವೆನ್ ಕಾಂಬಿನೇಷನ್ನು, ಇವತ್ತು two and seven combination. So ಈ ಇದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ನಕ್ಷತ್ರನೂ ಅವ್ರಿಗೆ ಸಂಪತ್ತಾರೆ, ಗುರುಗಳು ಹೇಳ್ದಂಗೆ ಸಂಪತ್ತಾರೆ. ಸೊ ಆಡ್ತಾರೆ.
ಯಾರಿಗೆ ನಕ್ಷತ್ರ ತುಂಬಾ ಫೇವರ್ ಅಂತಿರೋದು ನೀವು?
ಇದು ಫಿಲ್ ಸಾಲ್ಟ್ ಅವ್ರಿಗೆ.
ಫಿಲ್ ಸಾಲ್ಟ್ ಅವ್ರಿಗೆ. ಓಕೆ, ಸೊ ಇವ್ರ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಪ್ರಭ್ಸಿಮ್ರನ್ ಸಿಂಗ್ ಬಗ್ಗೆ ಮಾತಾಡೋದಾದ್ರೆ, ಪ್ರಭ್ ಸಿಮ್ರನ್
ಅವರಿಗೆ ಇವತ್ತು ಅವ್ರದ್ದು ಜ್ಯೇಷ್ಠ ನಕ್ಷತ್ರ.
ಹ್ಞೂ
ಸೊ ಹಾಗಾಗಿ ಸ್ವಲ್ಪ ಅವರೇಜಲ್ಲಿ ಇರ್ತಾರೆ ಅಂತ ಹೇಳ್ಬೋದು.
ಸ್ವಲ್ಪ ಕಷ್ಟ ಆಗ್ಬೋದು ಅಂತೀರಾ?
ಹೌದು.
ಓಕೆ, ಜ್ಯೇಷ್ಠ ನಕ್ಷತ್ರ ಇವತ್ತು ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರ.
ಹ್ಞೂ.